ನಮಸ್ಕಾರ ಸ್ನೇಹಿತರೆ, ಕ್ರಿಪ್ಟೋ ಟ್ರೇಡಿಂಗ್ನ ಹೊಸ ಸೆಷನ್ಗೆ ಸ್ವಾಗತ. ಕ್ರಿಪ್ಟೋ ಟ್ರೇಡಿಂಗ್ನ ಮೂಲಕ ನೀವು ಅನೇಕ ವಿಷಯವನ್ನು ತಿಳ್ಕೊಂಡಿದ್ದೀರಿ. ಇವತ್ತು ಟ್ರೇಡಿಂಗ್ನ ಕುರಿತಾಗಿ ಒಂದು ಫೈನಲ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಟ್ರೇಡಿಂಗ್ನ ಕುರಿತಾಗಿ ಯಾರೆಲ್ಲ ಇಲ್ಲಿವರೆಗೆ ತಲೆ ಕೆಡಿಸ್ಕೊಂಡಿದ್ದೀರೋ ಅವರಿಗೆ ಒಂದು ಸೊಲ್ಯೂಷನ್ ಆಗಿ ಈ ಒಂದು ವಿಡಿಯೋ ನಿಮಗೆ ಸಿಗಲಿದೆ. ಇದರಲ್ಲಿ ಸಂಪೂರ್ಣ ಇನ್ಫಾರ್ಮೇಷನ್ ಸಿಗಲಿದೆ. ಟ್ರೇಡಿಂಗ್ನ ಒಂದು ಪ್ರಾಬ್ಲಮ್ಸ್ಗಳು ಹೇಗಿತ್ತು, ಮಾರ್ಕೆಟ್ ಅಪ್ ಆದಾಗ ಕೆಲವೊಬ್ಬರು ಪ್ಯಾನಿಕ್ ಆಗಿ ಬೈ ಮಾಡೋದು ಅಥವಾ ಸೆಲ್ ಮಾಡೋದು ಮಾಡ್ತಿದ್ರು, ಅಥವಾ ಮಾರ್ಕೆಟ್ ಡೌನ್ ಆದಾಗ ಕೆಲವರು ಪ್ಯಾನಿಕ್ ಆಗಿ ಸೆಲ್ ಮಾಡ್ತಾಯಿದ್ರು. ಮಾರ್ಕೆಟ್ ಅಪ್ ಆಗಲಿ ಅಥವಾ ಡೌನ್ ಆಗಲಿ ನಾವು ಒಂದು ಲಾಭವನ್ನು ಗಳಿಸುವುದು ಹೇಗೆ, ಈ ಒಂದು ಟೆಕ್ನಿಕ್ನಲ್ಲಿ ನಾವು ಏನೇನನ್ನು ಬಳಸ್ಬೋದು ಅನ್ನೋದರ ಕುರಿತಾಗಿ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಮೊದಲಿಗೆ ಪ್ಲೇಸ್ಟೋರ್ನಿಂದ ಪೈನಿಕ್ಸ್ ಅನ್ನುವಂಥ ಒಂದು ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಪೈನಿಕ್ಸ್ ಆ್ಯಪ್ ನಿಮಗೆ ಪ್ಲೇಸ್ಟೋರ್ನಲ್ಲಿ ಲಭ್ಯ ಇದೆ. ಅದರ ಇನ್ವಿಟೇಷನ್ ಲಿಂಕನ್ನು ಕೂಡ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಆ ಲಿಂಕ್ನ ಮೂಲಕ ನೀವು ಮೊದಲು ಪ್ಲೇಸ್ಟೋರ್ನಿಂದ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಪೈನಿಕ್ಸ್ ಆ್ಯಪ್ ಡೌನ್ಲೋಡ್ ಮಾಡಿದ ನಂತರ ನೀವು ಮೊದಲು ಮಾಡಬೇಕಾಗಿರುವಂಥದ್ದು ನಿಮ್ಮ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಬೇಕು. ಇಲ್ಲಿ account balance zero point zero eight ಅಂತ ಇಲ್ಲಿ ತೋರಿಸ್ತಾ ಇದೆ. ಅತ್ಯಂತ ಕಡಿಮೆ ನೀವು ಒಂದು ಡಾಲರನ್ನು ಕೂಡ ಇಲ್ಲಿ ಡಿಪಾಸಿಟ್ ಮಾಡ್ಬೋದು, ಹಾಗೆ ಒಂದು ಡಾಲರನ್ನು ಕೂಡ ನೀವು ವಿಡ್ರಾಲ್ ಮಾಡ್ಬೋದು. ಸೊ ಈ ಒಂದು ಬಾಟ್ನ ವೈಶಿಷ್ಟ್ಯತೆ, ಇದು ಒಂದು ಟ್ರೇಡಿಂಗ್ ಬಾಟ್ ಆ್ಯಪ್. ಈ ಬಾಟ್ ಏನೇನು ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಇಲ್ಲಿ ನಾನು ಪ್ರೊಫೈಲ್ಗೆ ಹೋಗ್ತೀನಿ. ಇಲ್ಲಿ ನೋಡಿ, Mining Bhai ಅಂತ ನಿಮಗೆ ಕಾಣ್ಬೋದು. ರೆಫರಲ್ ಕೋಡ್, ಈಗ ನೀವು ಬೇಕು ಅಂತಿದ್ದರೆ ನನ್ನ ರೆಫರಲ್ ಕೋಡನ್ನು ಯೂಸ್ ಮಾಡ್ಬೋದು. ರೆಫರಲ್ ಕೋಡ್ ಹೀಗಿದೆ, O U R F one J D J U forty one ಅಂತ. ಈ ರೆಫರಲ್ ಕೋಡನ್ನು ಹಾಕಿ ನೀವು ನಿಮ್ಮ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇದರ ಮೂಲಕ ನಾನು ಅನೇಕ ಆಫರ್ಗಳನ್ನು, ಅನೇಕ ಇನ್ಫಾರ್ಮೇಷನ್ ವಿಡಿಯೋಗಳನ್ನು ನಾನು ನಿಮಗೆ ಕಳಿಸ್ತಾ ಇರ್ತೀನಿ. ಸೊ ಫಸ್ಟ್ ನೀವು ಇಲ್ಲಿ ಐಡೆಂಟಿಫಿಕೇಷನ್ ಅನ್ನು ಕನ್ಫರ್ಮ್ ಮಾಡ್ಕೊಳ್ಳಿ, ಕಂಪ್ಲೀಟ್ ಮಾಡ್ಕೊಳ್ಳಿ. ಲೆವೆಲ್ ಟೂ ವೆರಿಫಿಕೇಷನನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. Trade, deposit, buy crypto, withdrawal limit ನೀವು ಟೂ ತೌಸಂಡ್ ತೌಸಂಡ್ ಡಾಲರನ್ನು ವಿಡ್ರಾ ಮಾಡ್ಬೋದು. ಒಂದು ರೂಪಾಯಿ ಒಂದು ಡಾಲರಿಂದ ಹಿಡಿದು ಟೂ ತೌಸಂಡ್ ಕೆ ಡಾಲರ್ವರೆಗೆ ನೀವು ವಿಡ್ರಾವಲನ್ನು ಮಾಡ್ಬೋದು ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ. ಸೊ ಇದು ಇದರ ವೈಶಿಷ್ಟ್ಯತೆ. ಹಾಗೆ ಈಗ ಮುಖ್ಯವಾಗಿ ನಾವು ನೋಡೋದು ಏನಂತಂದರೆ ಇಲ್ಲಿ ಡ್ಯಾಶ್ ಬೋರ್ಡನ್ನು ಸೆಟಪ್ ಮಾಡೋದು. ಇಲ್ಲಿ ಪೈನೀರ್ ಅಂತ ಹೋದಾಗ ನಮಗಿಲ್ಲಿ ಮೊದಲು ರೆಫರಲ್ ಕೋಡ್ ಅಂತ ಕಾಣುತ್ತೆ. ಆನಂತರ ಇದನ್ನು ಮೋರ್ ಅಂತ ಕ್ಲಿಕ್ ಮಾಡಿದಾಗ ನಮಗೆ ಯಾವುದ್ಯಾವ್ದು ಬೇಕೋ ಅದನ್ನು ನಾವಿಲ್ಲಿ ಡ್ಯಾಶ್ ಬೋರ್ಡನ್ನು ಸೆಟಪ್ ಮಾಡ್ಕೊಳ್ಬೇಕು. ಮೊದಲು ಡಿಪಾಸಿಟು, ಆನಂತರ ವಿಡ್ರಾ, ನಮಗೆ ಯಾವುದು ಬೇಕೋ ಇಲ್ಲಿ ನಾವು ಎಡಿಟ್ ಅಂತ ಕೊಟ್ಟಾಗ ನಮ್ಮ ಡ್ಯಾಶ್ ಬೋರ್ಡಲ್ಲಿ ನಾವು ಎಡಿಟ್ ಮಾಡ್ಬೋದು. ಇಲ್ಲಿ ಫ್ಯೂಚರ್ ಅಂತ ಹಾಕಿದ್ದೀನಿ. Deposit, Phoenix card, withdraw, transfer, future. ಹಾಗೆ ಮತ್ತೊಂದು ಆ್ಯಡ್ ಮಾಡಬೇಕು, ಸ್ವ್ಯಾಪ್ ಅಂತ. ನಾವೇನು ಬೈನಾನ್ಸ್ನಲ್ಲಿ ಸ್ವ್ಯಾಪ್ ಅಂತ ಮಾಡ್ತೀವೋ, ಕನ್ವರ್ಟ್ ಅಂತ ಮಾಡ್ತೀವೋ, ಅದೇ ರೀತಿ ಇಲ್ಲಿ ನಾವು ಸ್ವ್ಯಾಪ್ ಅಂತ ಮಾಡ್ಬೋದು. ಯಾವುದೇ ಕಾಯಿನನ್ನು ಯಾವುದೇ ಕಾಯಿನಿಗೆ ಕನ್ವರ್ಟ್ ಮಾಡುವಂಥದ್ದು. ಬೈನಾನ್ಸ್ನಲ್ಲಿ ನಾವು ಕನ್ವರ್ಟ್ ಅಂತ ಒಂದು ಶಬ್ದವನ್ನು ಬಳಸ್ತೀವಿ, ಇಲ್ಲಿ ಸ್ವ್ಯಾಪ್ ಅನ್ನುವ ಶಬ್ದವನ್ನು ಇಲ್ಲಿ ಬಳಸ್ತಾರೆ. ಅದೇ ರೀತಿ ಇಲ್ಲಿ ಬೋಟ್ಗಳಿವೆ. ಸ್ಪಾಟ್ ಗ್ರಿಡ್ ಬೋಟ್ ಇದೆ, ಫ್ಯೂಚರ್ ಗ್ರಿಡ್ ಬೋಟ್ ಇದೆ, ಕ್ರಾಸ್ ಮಾರ್ಜಿನ್ ಫ್ಯೂಚರ್ ಗ್ರಿಡ್ ಇದೆ, ಡಿ ಸಿ ಎ ಬಾಟ್ ಇದೆ, ರೀಬ್ಯಾಲೆನ್ಸಿಂಗ್ ಬಾಟ್ ಇದೆ, ಇನ್ಫಿನಿಟಿ ಗ್ರಿಡ್ ಇದೆ, auto invest, E B bot and all bots. ಇದರಲ್ಲಿ ಬಾಟ್ ಸೆಟಪ್ಪನ್ನು ಮಾಡೋದನ್ನು ಹೇಗೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸದ್ಯಕ್ಕೆ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಆ್ಯಪ್ ಡೌನ್ಲೋಡ್ ಆಗಿ ಕೆ ವೈ ಸಿ ಕಂಪ್ಲೀಟ್ ಆದ ನಂತರ ಎಸ್ ಡನ್ ಕಂಪ್ಲೀಟೆಡ್ ಅನ್ನುವಂಥ ಒಂದು ಮೆಸೇಜನ್ನು ನಮ್ಮ ಎಕ್ಸ್ಕ್ಲೂಸಿವ್ ಟ್ರೈನಿಂಗ್ ಗ್ರೂಪ್ನಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇಲ್ಲಿ ಡಿಪಾಸಿಟ್ ಮಾಡೋದು ಹೇಗೆ, ಅದೇ ರೀತಿ ಟ್ರೇಡಿಂಗ್ ಬಾಟನ್ನು ಸೆಟಪ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಮೊದಲಿಗೆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಆ್ಯಪ್ ಡೌನ್ಲೋಡ್ ಆಗಿ ಕೆ ವೈ ಸಿ ಕಂಪ್ಲೀಟ್ ಆದ ತಕ್ಷಣ ಒಂದು ಮೆಸೇಜನ್ನು ಕಳಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಟ್ರೇಡಿಂಗ್ ಬಾಟ್ ಸೆಟಪ್ಪನ್ನು ತಿಳಿಸ್ಕೊಡ್ತೇನೆ. Thank you.